ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಬಿ.ಶೆಟ್ಟಿಗೇರಿ ಗುಡ್ಡಮಾಡು ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ್ದು, ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವ ಎ.ಎಸ್. ಪೊನ್ನಣ್ಣ ಗುಣಮಟ್ಟದ ರಸ್ತೆಯನ್ನು ಲೋಕಾರ್ಪಣೆಗೊಳಿಸಿದರು.
ಬಾರಿ ವಾಪಸ್ ಬಿಟ್ರಾ?
ನಂಗೆ ನಂಗೆ
ಬರ್ರಿ, ಎಲ್ಲ ಇಬ್ಬರು ಬರ್ರಿ. ನವೀನ್, ಅದೆಲ್ಲ ಎಟ್ಟು ಬರ್ರಿ.
ಬನ್ನಿ ಬ್ಯಾಕ್
ನಾನು ತಪ್ಪಂತ ಆಯ್ತಾ?
Stand back.
ಬರ್ರಿ ಅಂಕಲ್. ಸನ್ಮಾನ್ಯರೇ, ಇಲ್ಲಿ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೀವಿ.
Roshan, Roshan, Roshan back.
ನಮ್ಮ ನೆಚ್ಚಿನ ಶಾಸಕರಿದ್ದಾರೆ, ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಒಂದೊಮ್ಮೆ ಈ ರಸ್ತೆ ಏನು ಶುರುವಾಗಬೇಕಾಗಿತ್ತು 20 ವರ್ಷಗಳ ಹಿಂದೆ, ಆವಾಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು, ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆ ನಮ್ಮ ನವೀನ್ ಅವರಿದ್ದಾರೆ, ಗುತ್ತಿಗೆದಾರ ನವೀನ್ ಅವರಿದ್ದಾರೆ, ಹಾಗೆ ನಮ್ಮ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸಾರ್ವಜನಿಕ ಬಂಧುಗಳೆಲ್ಲ ಇದ್ದೀರಾ, ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ರಸ್ತೆ ನಾವು ಏನು ಈ ಹಿಂದೆ ಹೇಳಿದಾಗೆ ನಮ್ಮ ಶಾಸಕರನ್ನು ಕೇಳಿಕೊಂಡು ನಮ್ಮ ಮೇರೆಗೆ ಅವರು ಒಪ್ಪಿ ಈ ರಸ್ತೆಯನ್ನು ಮಾಡಲಿಕ್ಕೆ ಇಚ್ಛೆಪಟ್ಟು, ಬಹುಶಃ ಒಂದು ಹೆಮ್ಮೆಯಿಂದ ಹೇಳಬೇಕಾದಂಥ ವಿಚಾರ ಅಂತ ಹೇಳಿದ್ರೆ, ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿವಸದಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ತದನಂತರ ಒಂದು ತಿಂಗಳು ಪೂರೈಸುವುದರ ಒಳಗಡೆ ಈ ರಸ್ತೆ ಸಾರ್ವಜನಿಕರ ಅನುಕೂಲಕ್ಕಾಗಿ ನಾವೊಂದು ಅವರಲ್ಲಿ ಮಾತಾಡೋ ಕೂಡ ಹೇಳಿದ್ದೆವು, ಬಸ್ ಬರ್ತಾ ಇಲ್ಲ ಅಂತ. ಇವತ್ತು 2 ಬಸ್ ಓಡ್ತಾ ಇದೆ, ಅದು ಕೂಡ ಒಂದು ಸಂತೋಷದ ವಿಚಾರ. ಹೀಗೆ ಅಭಿವೃದ್ಧಿ ಪಥದಲ್ಲಿ ಶಾಸಕರ ಒಂದು ಇಚ್ಛಾಶಕ್ತಿ ನಮ್ಮನ್ನು ಇಲ್ಲಿಗೆ ತಲುಪಿಸಿದೆ. ಅದೇ 20 ವರ್ಷಗಳನ್ನು ಮತ್ತೊಮ್ಮೆ ನೆನಬೇಕು ಅಂತ ಹೇಳಿದ್ರೆ, 20 ವರ್ಷಗಳಿಂದ ಸರ್ಕಾರಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆಡಳಿತ ವ್ಯವಸ್ಥೆ ಇರ್ಬೋದು, ನಮ್ಮನ್ನು ಈ ರಸ್ತೆಯನ್ನು ಸರಿಪಡಿಸದೆ ಜನರನ್ನು ಒಂಥರ ಮೂಲೆ ಗುಂಪು ಮಾಡಿದ್ದನ್ನು ಕೂಡ ನಾವು ಮರೆಯುವಂತಿಲ್ಲ. ಅಂಥವರಿಗೆಲ್ಲ ಒಂದು ಇವತ್ತು ಉತ್ತರವನ್ನು ಕೊಡುವಂಥ ರೀತಿಯಲ್ಲಿ ಈ ರಸ್ತೆ ನಿರ್ಮಾಣ ಆಗಿದೆ. ಈ ರಸ್ತೆ ಕೂಡ ಅಷ್ಟೇ ಕಾಮಗಾರಿಯು ಉತ್ತಮ ಗುಣಮಟ್ಟದಲ್ಲಿ ನಡೆದಿದೆ ಅಂತ ಹೇಳ್ತಕ್ಕಂಥ ಭಾವನೆ ಇದೆ. ಅಲ್ಲದೆ ಏನಾದರೂ ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಷ್ಟೇ, ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ವ್ಯತ್ಯಾಸ ಇದ್ದರೆ ಸೀದವಾಗಿ ಸ್ಥಳೀಯರು ಅವ್ರಿಗೆ ಹೇಳಿ ಮತ್ತೊಮ್ಮೆ ಏನು ವ್ಯತ್ಯಾಸ ಆಗಿದೆ ಅದನ್ನು ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಯಾವುದಾದ್ರೂ ಗುಣಮಟ್ಟ ಖಾತರಿ ಪಡಿಸ್ಕೊಳ್ಳೋದು ಸೂಕ್ತ. ಅಲ್ಲದೆ ಈಗಾಗಲೇ ಹೇಳಿದಾಗೆ ಏನು ನಮ್ಮ ಶಾಸಕರ ಮೇಲೆ ಕೆಲವೊಂದು ಜನಗಳು ಹೇಳ್ತಾ ಇದ್ದಾರೆ ಏನು ಮಾಡಿದ್ದಾರೆ ಅಂತ, ಬಂದು ಇಂಥ ಜಾಗದಲ್ಲಿ ನಿಂತು ಏನು ಮಾಡಿ ಅಂತ ಕೇಳಿದ್ರೆ ಧೈರ್ಯದಿಂದ ಉತ್ತರ ಕೊಡ್ತೀವಿ. ಇದು ಕೂಡ ಮಾಧ್ಯಮದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಇಂಥ ಒಂದು ಉತ್ತಮ ಕೆಲಸ ಮಾಡಿ 20 ವರ್ಷಗಳಿಂದ ಆಗದಂಥ ಒಂದು ಕೆಲಸವನ್ನು 26ನೇ ತಾರೀಕಿಗೆ ಗುದ್ದಲಿ ಪೂಜೆ ನೆರವೇರಿಸಿ ತಿಂಗಳ ಒಳಗೊಳಗೆ ಪೂರೈಸಿ ಸಾರ್ವಜನಿಕ ಅನುಕೂಲಕ್ಕೆ ಕೊಟ್ಟಂತ ಯಾವುದಾದ್ರೂ ಒಬ್ಬ ಶಾಸಕರಿದ್ದರೆ ಅವರು ನಮ್ಮನ್ನು ಪ್ರಶ್ನಿಸಿದ್ರೆ ನಾವು ಉತ್ತರವನ್ನು ಕೊಡ್ಲಿಕ್ಕೆ ತಯಾರಿದ್ವಿ. ನಿಮಗೆ ನಿಮ್ಮ ಇಚ್ಛಾಶಕ್ತಿಯನ್ನು ನಾವು ಖಂಡಿತವಾಗಿ ಸಾರ್ವಜನಿಕರು ಮೆಚ್ಚುತ್ತೀವಿ. ಇನ್ನು ಮುಂದೆ ಕೂಡ ತಮ್ಮ ಬಹಳಷ್ಟು ತಮ್ಮಿಂದ ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಅದಕ್ಕೆ ತಮ್ಮ ಸಹಕಾರವನ್ನು ಕೋರುತ್ತಾ ಇನ್ನು ಮುಂದೆ ಕೂಡ ನೀವು ಈ ಭಾಗದ ಜನತೆಗೆ ಅನುಕೂಲ ಕಲ್ಪಿಸುವಲ್ಲಿ ಮುತುವರ್ಜಿ ವಹಿಸಬೇಕು ಅಂತ ಕೇಳಿಕೊಂಡು ಈ ಒಂದು ಏನು ರಸ್ತೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಾ, ಇದು ಸಾರ್ವಜನಿಕರ ಅನುಕೂಲಕ್ಕೆ ಬಹು ಉಪಯೋಗಿಯಾಗಿ ಆಗಲಿ ಅನುವು ಮಾಡಿಕೊಡ್ತಾ ಇದ್ದೀವಿ.
ನಂತರ ಮಾತನಾಡಿದ ಎ.ಎಸ್. ಪೊನ್ನಣ್ಣನವರು, ಬಹುಕಾಲದ ಬೇಡಿಕೆಯಾಗಿದ್ದ ಬಿ.ಶೆಟ್ಟಿಗೇರಿ ಗುಡ್ಡಮಾಡು ರಸ್ತೆಯನ್ನು ಕೇವಲ 28 ದಿನದ ಅವಧಿಯಲ್ಲಿ ಗುದ್ದಲಿ ಪೂಜೆ ಮಾಡಿ ಪೂರ್ಣಗೊಳಿಸಿ ಉದ್ಘಾಟನೆಯನ್ನು ಕೂಡ ನೆರವೇರಿಸುತ್ತಿದ್ದೇವೆ. ಗುಣಮಟ್ಟದ ಈ ರಸ್ತೆ ಕಾಮಗಾರಿಯನ್ನು ಅತಿ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಳಿಸಲು ಸಹಕರಿಸಿದ ಇಲಾಖೆ ಅಧಿಕಾರಿ ವರ್ಗದವರಿಗೆ, ಪಂಚಾಯತ್ ರಾಜ್ ಇಂಜಿನಿಯರ್ ಅವರಿಗೆ, ಗುತ್ತಿಗೆದಾರರಿಗೆ ಹಾಗೂ ಗ್ರಾಮಸ್ಥರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ವಿರಾಜಪೇಟೆ ಕ್ಷೇತ್ರದಲ್ಲಿ ಒಂದು ಕಾಮಗಾರಿಗೆ ಗುದ್ದಲಿ ಪೂಜೆಯಾದ ನಂತರ ಅಷ್ಟೇ ವೇಗದಲ್ಲಿ ಕಾಮಗಾರಿ ಪೂರ್ಣಗೊಳ್ಳುವುದನ್ನು ಕೂಡ ಜನತೆ ಗಮನಿಸುತ್ತಿದ್ದಾರೆ. ಇದು ಒಂದು ಉತ್ತಮ ಬೆಳವಣಿಗೆಯಾಗಿದ್ದು, ಇದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಮುಂದಿನ ದಿನಗಳಲ್ಲಿಯೂ ಕೂಡ ನಡೆಯಲಿ ಎಂದು ಆಶಿಸುತ್ತೇನೆ ಎಂದರು.
ಬಹುಕಾಲದ ಒಂದು ಬೇಡಿಕೆ ಹಾಗೂ ನಿರೀಕ್ಷೆ ಆದಂಥ ಬಿ.ಶೆಟ್ಟಿಗೇರಿ ಗುಡ್ಡಮಾಡು ರಸ್ತೆ ಇವತ್ತು 2.5 ಕಿಲೋಮೀಟರ್ ಉದ್ದದ ಈ ರಸ್ತೆಯನ್ನು ನಾವು ಕೇವಲ 20 ದಿವಸದಲ್ಲಿ ಗುದ್ದಲಿ ಪೂಜೆಯಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿದ್ದೇವೆ. ಆದ್ದರಿಂದ ಇಲ್ಲಿ ಎಲ್ಲ ಸ್ಥಳೀಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಇದನ್ನು ಪೂರ್ಣಗೊಳಿಸಲಿಕ್ಕೆ ಕಾರಣಕರ್ತರಾದ ಇಲಾಖೆಯ ಅಧಿಕಾರಿಗಳು, ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರಿಂಗ್ ಹಾಗೂ ಬೇರೆ ಅಧಿಕಾರಿ ವರ್ಗದವರಿಗೆ, ಗುತ್ತಿಗೆದಾರರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಇದೇ ರೀತಿಯಾದಂಥ ಕಾಮಗಾರಿಗಳು ಮುಂದಿನ ದಿನಗಳಲ್ಲೂ ಕೂಡ ನಡೀಬೇಕು. ಬಹುಶಃ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕಾಮಗಾರಿ ಶುರುವಾಗೋದು ಹಾಗೂ ಅಂತ್ಯವಾಗೋದು ಒಂದು ಸಮಯದಲ್ಲಿ, ನಿಗದಿತ ಸಮಯದಲ್ಲಿ ನಡೀತಾ ಇರೋದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಬಹಳ ಶ್ಲಾಘನೀಯವಾದಂಥ ಒಂದು ಬೆಳವಣಿಗೆ ಇದು. ಇದೇ ರೀತಿ ಅಭಿವೃದ್ಧಿ ಮುಂದಕ್ಕೂ ಕೂಡ ಆಗಲಿ ಅಂತೇಳಿ ಆಶಿಸ್ತೀನಿ.
ಇದೇ ಸಂದರ್ಭ ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೊಲ್ಲಿರ ಬೋಪಣ್ಣ ಮಾತನಾಡಿ, 20 ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಕಾಮಗಾರಿಯನ್ನು MLA ಪೊನ್ನಣ್ಣನವರು ನೆರವೇರಿಸಿ ಚುನಾವಣಾ ಪೂರ್ವ ತಾವು ಕೊಟ್ಟ ಮಾತನ್ನು ನಡೆಸಿಕೊಟ್ಟಿದ್ದಾರೆ. ತಮ್ಮ ಕೆಲಸದ ಮೂಲಕ ಅವರು ಬಿಜೆಪಿಯವರಿಗೆ ಉತ್ತರ ಕೊಡುತ್ತಿದ್ದಾರೆ ಎಂದರು.
ಮೊದಲನೇದಾಗಿ ನಮ್ಮ ಶಾಸಕರಿಗೆ ಧನ್ಯವಾದವನ್ನು ಅರ್ಪಿಸಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇದುವರೆಗೆ 20 ವರ್ಷದಿಂದ ಏನು ಕಾಮಗಾರಿ ನಡೆದಿಲ್ಲ, ಅದರ ತುಂಬಾ ಗುಣಮಟ್ಟದಲ್ಲಿ ಕಾಮಗಾರಿ ನಡೆಸಿಕೊಟ್ಟಿದ್ದಾರೆ. ಇದನ್ನ ನಮಗೆ ಇವರು ಇಲೆಕ್ಷನ್ಗೆ ಮುಂಚೆನೆ ಇದನ್ನ ನಮಗೆ ಪ್ರಾಮಿಸ್ ಮಾಡಿದ್ರು, ನಾನು ಗೆದ್ದು ಬಂದಲ್ಲಿ ಮೊದಲನೇದಾಗಿ ಈ ಕಾಮಗಾರಿಯನ್ನು ಮಾಡ್ತೀನಿ ಅಂತೇಳಿ. ಅದೇ ತರ ಅವರು ನುಡಿದಂತೆ ನಡೆದಿದ್ದಾರೆ. ಅದಕ್ಕೆ ನಾವು ಅವರಿಗೆ, ನಾವು ಈ ಏರಿಯಾದಲ್ಲಿ ಅವರ ಬಗ್ಗೆ ನಾವು ತುಂಬಾ ಗೌರವ ಇಟ್ಕೊಂಡಿದೀವಿ. ಅದನ್ನ ಅವರು ಎಷ್ಟು ಗೌರವ ಇಟ್ಟಿದ್ದಾರೆ ಅದಕ್ಕೆ ಆ ಗೌರವ ನಮಗೆ ಇದ್ರಲ್ಲಿ ತೋರಿಸಿದ್ದಾರೆ, ಕೆಲಸ ಮಾಡಿ ತೋರಿಸಿದ್ದಾರೆ. ನಾವು ಅವತ್ತೇ ಹೇಳಿದ್ದೀನಿ ನಾನು, ಇವತ್ತು ಇವರು ಬಿಜೆಪಿ ಅವರು ಏನು ಅವ್ರನ್ನ ಇದು ಕೇಳಿದ್ದಾರೆ, ಅದಕ್ಕೆ ಉತ್ತರ ಈಗ ಉಮೇಶ್ ಕೇಚಮ್ಮನ್ ಅವರು ಹೇಳಿದಾಗೆ ಉತ್ತರ ಕೊಟ್ಟಿದ್ದಾರೆ ಅವರು.
ಈ ಸಂದರ್ಭ ಗುತ್ತಿಗೆದಾರ ನಾಮೇರ ನವೀನ್, ಪಕ್ಷದ ಮುಖಂಡರು, ಇಲಾಖೆಯ ಇಂಜಿನಿಯರ್ಗಳು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.